ನಮಸ್ಕಾರ ಸ್ನೇಹಿತರೆ, ಇದು ಕಲ್ಲೇಶ್ ಫೈನಾನ್ಸ್ ವತಿಯಿಂದ ಈ ವೆಹಿಕಲ್ ಸೇಲ್ಗಿಟ್ಟಿದ್ದಾರೆ. KA 17 C 6107. ಈ ಗಾಡಿ ಬಂದು 2016, ಓನರ್ಶಿಪ್ ಬಂದು ಮೂರಾಗಿದೆ. ಈ ಗಾಡಿ ನಿಮಗೆ ಫ್ರಂಟ್ ಟೈರ್ ಬಂದು ನೋಡಿ, ಈ ಥರ ಗುಡ್ ಕಂಡೀಷನ್ ಇದೆ. ನೆಕ್ಸ್ಟು ಇಂಟೀರಿಯರು, 1,10,000 ಕಿಲೋಮೀಟ್ರ್ ಓಡಿದೆ ಗಾಡಿ. ಮತ್ತೊಂದು ಸರಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಇದು ಕಲ್ಲೇಶ್ ಫೈನಾನ್ಸ್ ವತಿಯಿಂದ ಈ ಗಾಡಿ ಸೇಲ್ಗಿಟ್ಟಿದ್ದಾರೆ. ಇದು ಬಂದು ನಿಮಗೆ 2016. ಈ ಗಾಡಿನ ನೀವು ಕಲ್ಲೇಶ್ ಫೈನಾನ್ಸ್ ಹೊಸ ಡಿಸಿ ಆಫೀಸ್ ಎದುರುಗಡೆ, ಈ ಹೊಸ ಡಿಸಿ ಆಫೀಸ್ ಎದುರುಗಡೆಗೆ ನಮ್ಮದು ಫೈನಾನ್ಸ್ ಆಫೀಸ್ ಇದೆ. ನೀವು ಇಲ್ಲಿಗೆ ಬಂದರೆ ಈ ಗಾಡಿ ಬಗ್ಗೆ ಹೆಚ್ಚಿನ ಮಾಹಿತಿ ಸಿಗುತ್ತೆ. ಮತ್ತೊಂದು ಸರಿ ಹೇಳ್ತಾ ಇದ್ದೀನಿ, ಈ ಗಾಡಿ ಬಂದು ಸೇಲ್ಗೆ ಇಟ್ಟಿದ್ದಾರಲ್ಲ, ಈ ಗಾಡಿನ 2,80,000 ಹೇಳ್ತಿದ್ದಾರೆ. 2,80,000 ಅದರಲ್ಲಿ ನೀವು ಇದರಲ್ಲಿ ಸಿಸಿ ಕಂಡೀಷನ್ ಕೊಡ್ತಾರೆ ಗಾಡಿನ. ಇದು ರಿಯರ್ ಟೈರು. ನೆಕ್ಸ್ಟ್ ಬಂದು ನಿಮಗೆ ಲೋಡ್ ಕ್ಯಾಬಿನ್ ನೋಡಿ, ಲೋಡ್ ಕ್ಯಾಬಿನ್ ಕೂಡ ಗುಡ್ ಕಂಡೀಷನ್ ಇದೆ. ನೆಕ್ಸ್ಟು ನಿಮಗೆ ಫ್ರಂಟ್ ಟೈರು. ಈ ಗಾಡಿನ ಇವರು ಸೇಲ್ಗೆ ಇಟ್ಟಿದ್ದಾರಲ್ಲ, ಇದರಲ್ಲಿ ನಿಮಗೆ ಇನ್ನು ಈ ಹೆಚ್ಚು ಕಡಿಮೆ, ಸ್ವಲ್ಪ ಹೆಚ್ಚು ಕಡಿಮೆ ಮಾತಾಡ್ತಾರೆ ಕುಂತು ಮಾತಾಡಿದರೆ. ಮತ್ತೊಂದು ಸರಿ ಹೇಳ್ತಿದ್ದೀನಿ, ಕಲ್ಲೇಶ್ ಫೈನಾನ್ಸು ಹೊಸ ಡಿಸಿ ಆಫೀಸ್ ಎದುರುಗಡೆಗೆ. ಮೊಬೈಲ್ ನಂಬರ್ ಬಂದು 9845757685. ಈ ನಂಬರ್ಗೆ ನೀವು ಕರೆ ಮಾಡಿದ್ನಿ ಅಂದರೆ ನಿಮಗೆ ಈ ಗಾಡಿ ಬಗ್ಗೆ ನಾವೇ ಲೋನ್ ಮಾಡಿಕೊಡ್ತೀವಿ. ಲೋನ್ ಅಂತಂದರೆ ನಿಮಗೆ 2,20,000 ಮಟ್ಟ ಲೋನ್ ಮಾಡ್ತೀವಿ. 2016 ಅಂದರೆ ಒಂದು ನಿಮಗೆ ನಿಯರ್ ಬೈ ಒಂದು 60-65 ಸಾವಿರ ಇದ್ದರೆ ಸಾಕು, ನಿಮಗೆ ಈ ಗಾಡಿ ಸಿಗುತ್ತೆ. ಕಲ್ಲೇಶ್ ಫೈನಾನ್ಸ್ ಹೊಸ ಡಿಸಿ ಆಫೀಸ್ ಎದುರುಗಡೆಗೆ, ಕೊಪ್ಪಳ. ಮೊಬೈಲ್ ನಂಬರ್ ಬಂದು 9845757685. ಈ ನಂಬರ್ಗೆ ನೀವು ಕರೆ ಮಾಡಿದರೆ ಈ ಗಾಡಿ ಬಗ್ಗೆ ಹೆಚ್ಚಿನ ಮಾಹಿತಿ ಕೂಡ ಕೊಡ್ತೀವಿ ಮತ್ತು ಈ ಗಾಡಿ ಬಗ್ಗೆ ನಿಮಗೆ ಲೋನ್ ಕೂಡ ಮಾಡಿಕೊಡ್ತೀವಿ. ಬಂದರೆ ನೀವು ಕರೆ ಮಾಡಿ. Thank you.